ಎಲ್ಲರಿಗೂ ನಮಸ್ಕಾರ. ಎ ವಿ ಎಜುಕೇಷನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದಂತಹ ಸ್ವಾಗತ. ನಾನು ಸುಜಾತ ಕೆ ಎಸ್. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಇಂದು ನಿವೃತ್ತ ಶಿಕ್ಷಕರಾದಂತಹ ಶ್ರೀ ಈರಣ್ಣ ಶ ನಾವಿಯವರು ಯುಗಾದಿ ಕುರಿತಾದ ಒಂದು ಗೀತೆಯನ್ನು ತಮ್ಮದೇ ಆದ ಕವನ ಸಂಕಲನದಿಂದ ಆಯ್ದುಕೊಂಡು ನಿಮ್ಮೆಲ್ಲರ ಎದುರು ಪ್ರಸ್ತುತಪಡಿಸಿ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರೈಕೆಯನ್ನು ತಿಳಿಸಿದ್ದಾರೆ. ಈ ಗೀತೆಯನ್ನು ಕೇಳಿ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಗೀತೆಯನ್ನು ಈಗ ಕೇಳಿ.
ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ಈ ನನ್ನ ನಾವು ಮಲ್ಲಿಗೆ ನಾವು ಸಂಪಿಗೆ ಅನ್ನುವಂಥ ಕವನ ಸಂಕಲನದಲ್ಲಿಯ ಮೂರನೇ ಹಾಡು Namma ಯುಗಾದಿ. ಈ ಯುಗಾದಿ ಹಬ್ಬದಲ್ಲಿ ನಮ್ಮ ಗ್ರಾಮಾಂತರ ಜನಜೀವನದ ಒಂದು ಕಥೆಯನ್ನು ಹಾಸುಹೊಕ್ಕಾಗಿದೆ. ಅದನ್ನು ತಮ್ಮ ಮುಂದೆ ಪ್ರಚುರಪಡಿಸಲು, ಸುಶ್ರಾವ್ಯವಾಗಿ ಹಾಡಿ ತಮಗೆ ಕೇಳಿಸಲು ನನಗೆ ಅತ್ಯಂತ ಸಂತೋಷವಾಗುತ್ತದೆ. ಈ ಕವನದ ಶೀರ್ಷಿಕೆ Namma ಯುಗಾದಿ. ಈ ಯುಗಾದಿಯ ಒಂದು ವಿಷಯವನ್ನು ತಮ್ಮ ಮುಂದೆ ತಿಳಿಸಲು ಸಂತೋಷವೆನಿಸುತ್ತದೆ. ಬೇವಿನ ಮರದಲ್ಲಿ ಬೆಳ್ಳಿಯ ಹೂಗಳು ಇಟ್ಟಿದೆ Namma ಯುಗಾದಿ. ರೈತನ ಮನೆಯಲ್ಲಿ ಧಾನ್ಯದ ಕಣಜವ ಒಟ್ಟಿದೆ Namma ಯುಗಾದಿ. ಬೇವಿನ ಮರದಲ್ಲಿ ಬೆಳ್ಳಿಯ ಹೂಗಳು ಇಟ್ಟಿದೆ Namma ಯುಗಾದಿ. ರೈತನ ಮನೆಯಲ್ಲಿ ಧಾನ್ಯದ ಕಣಜವ ಒಟ್ಟಿದೆ Namma ಯುಗಾದಿ. ಹೊಸ ವ್ಯವಹಾರಕ್ಕೆ ಮುನ್ನುಡಿಯೊಂದು ಬರೆದಿದೆ Namma ಯುಗಾದಿ. ಕೋಗಿಲೆ ಹಾಡನ್ನು ಕರ್ಣಕ್ಕೆ ತಟ್ಟಿಸಿ ನಗಸಿದೆ Namma ಯುಗಾದಿ. ಹೊಸ ವ್ಯವಹಾರಕ್ಕೆ ಮುನ್ನುಡಿಯೊಂದು ಬರೆದಿದೆ Namma ಯುಗಾದಿ. ಕೋಗಿಲೆ ಹಾಡನ್ನು ಕರ್ಣಕ್ಕೆ ತಟ್ಟಿಸಿ ನಗಿಸಿದೆ Namma ಯುಗಾದಿ. ಬೇವಿನ ಮರದಲ್ಲಿ ಬೆಳ್ಳಿಯ ಹೂಗಳು ಇಟ್ಟಿದೆ Namma ಯುಗಾದಿ. ರೈತನ ಮನೆಯಲ್ಲಿ ಧಾನ್ಯದ ಕಣಜವ ಒಟ್ಟಿದೆ Namma ಯುಗಾದಿ. ಸುಖ ಸಂತೋಷ ಕಡು ಕಷ್ಟಗಳು ಸಮ ಸಮ ಎಂದ ಯುಗಾದಿ. ಬೇವಿನ ಕೈಯಲ್ಲಿ ಬೆಲ್ಲದ ರುಚಿಯನ್ನು ಬೆರೆಸಿದೆ Namma ಯುಗಾದಿ. ಸುಖ ಸಂತೋಷ ಕಡು ಕಷ್ಟಗಳು ಸಮ ಸಮ ಎಂದ ಯುಗಾದಿ. ಬೇವಿನ ಕೈಯಲ್ಲಿ ಬೆಲ್ಲದ ರುಚಿಯನ್ನು ಬೆರೆಸಿದೆ Namma ಯುಗಾದಿ.
ಬೇವಿನ ಮರದಲ್ಲಿ ಬೆಳ್ಳಿಯ ಹೂಗಳು ಇಟ್ಟಿದೆ ನಮ್ಮ ಯುಗಾದಿ. ರೈತನ ಮನೆಯಲ್ಲಿ ಧಾನ್ಯದ ಕಣಜವ ಒಟ್ಟಿದೆ ನಮ್ಮ ಯುಗಾದಿ. ಬಿಸಿಲಿನ ಝಳವನು ಬಿಸಿಲಿನ ಝಳವನು ಮರೆಸುತ್ತ ಮಾವಿನ ಫಲವನ್ನು ಕೊಟ್ಟ ಯುಗಾದಿ. ತೇರನು ಎಳೆಸಿ ಗಿರಿಮಲ್ಲೇಶನ ದರ್ಶನ ಕೊಟ್ಟ ಯುಗಾದಿ. ಬಿಸಿಲಿನ ಝಳವನು ಬಿಸಿಲಿನ ಝಳವನು ಮರೆಸುತ್ತ ಮಾವಿನ ಫಲವನ್ನು ಕೊಟ್ಟ ಯುಗಾದಿ. ತೇರನು ಎಳೆಸಿ ಗಿರಿಮಲ್ಲೇಶನ ದರ್ಶನ ಕೊಟ್ಟ ಯುಗಾದಿ. ಬೇವಿನ ಮರದಲ್ಲಿ ಬೆಳ್ಳಿಯ ಹೂಗಳು ಇಟ್ಟಿದೆ ನಮ್ಮ ಯುಗಾದಿ. ರೈತನ ಮನೆಯಲ್ಲಿ ಧಾನ್ಯದ ಕಣಜವ ಒಟ್ಟಿದೆ ನಮ್ಮ ಯುಗಾದಿ, ಒಟ್ಟಿದೆ ನಮ್ಮ ಯುಗಾದಿ, ಒಟ್ಟಿದೆ ನಮ್ಮ ಯುಗಾದಿ. ಈ ಕವನವನ್ನು ಕೇಳಿದ ಪ್ರತಿಯೊಬ್ಬರಿಗೂ ಶ್ರೀಶೈಲ ಮಲ್ಲಿಕಾರ್ಜುನ ಮಹಾಸ್ವಾಮಿಯ ಆಶೀರ್ವಾದ, ಕರುಣೆ, ಕೃಪೆ, ಸುಖ, ಸಂತೋಷ ಎಲ್ಲವೂ ದೊರೆಯಲಿ ಎಂದು ಎಲ್ಲರಿಗೂ ನಾನು ಹಾರೈಸುತ್ತೇನೆ.